ನನಗೆ ಯಾರೋ ಒಬ್ರು ಹೇಳ್ತಾ ಇದ್ರು, ಇನ್ನು ಜಾಸ್ತಿ ದಿವಸ ಅಂತ ಬಿಟ್ಟು ಒಂದು ನಾಲ್ಕು ತಿಂಗಳು ಇರ್ತದೆ, ನಾಲ್ಕು ತಿಂಗಳು ಈ ಸರ್ಕಾರ ಕೇಂದ್ರ ಸರ್ಕಾರನೇ ಹೋಗ್ತದೆ, ಮೋದಿಯವರು ಪ್ರಧಾನಿ ಆಗಿರೋದಿಲ್ಲ ಅಂತ ಹೇಳಿದ್ರು. ಆದರೆ ಅವರೇ ಏನು ಹೇಳಿದ್ರು ಅಂತ ಹೇಳ್ಬಿಟ್ರೆ, ಇನ್ನು ನೋಡಿ ನಿಮ್ಮ ಹದಿನೈದು ವರ್ಷಗಳ ಕಾಲ ರಾಹುಲ್ ಗಾಂಧಿ ಅವರಿಗೆ ಒಳ್ಳೆ ಟೈಮು, ಈ ದೇಶದ ಪ್ರಧಾನಿಯಾಗಿ ಅವ್ರು ಬರ್ತಾರೆ, ಈ ದೇಶಕ್ಕೆ ಒಳ್ಳೇದಾಗ್ತದೆ ಅಂತ. ಅದಕ್ಕೋಸ್ಕರವಾಗಿ ನಾವೇನು ಹೆದರ್ಬೇಕಾಗಿಲ್ಲ, ಜನ ನಮ್ಮೊಟ್ಟಿಗಿದ್ದಾರೆ. ನಾವು ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ. ಈಗಾಗಲೇ ನಮ್ಮ ಗೃಹಜ್ಯೋತಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಆ ಯುವ ಅನ್ನಭಾಗ್ಯ ಇರ್ಬೋದು, ಪ್ರತಿಯೊಂದು ಒಳ್ಳೊಳ್ಳೆ ಕಾರ್ಯಕ್ರಮ ಜನರಿಗೆ ನೇರವಾಗಿ ಮುಟ್ಟಿದೆ. ಅದರಿಂದ ಏನು ತೊಂದರೆ ಇಲ್ಲ, ನಾವೇನು ತೃಪ್ತಿ ಬೇಕಾಗಿಲ್ಲ. ನಮಗೆ ಇಷ್ಟು ಒಳ್ಳೆಯ ಕಾರ್ಯಕ್ರಮ ನಾವು ಕೊಟ್ಟಿದ್ದೀವಿ. ಇವತ್ತು ನಾನು ಬಂದ ಉದ್ದೇಶ ಬಹುಶಃ ಮತ್ತೆ ಎಮ್ ಎಲ್ ಎ ಅವರು ಎಲ್ಲ ಬರ್ತಾರೆ ಮೀಟಿಂಗಿಗೆ. ಉದ್ದೇಶ ಏನಂತ ಒಂದು ಕಾಂಗ್ರೆಸ್ ಆಫೀಸಿಗೆ ಬರೋದು. ಕಾಂಗ್ರೆಸ್ ಆಫೀಸ್ ಕಾಂಗ್ರೆಸ್ ಇಲ್ಲ ಅಂದ್ರೆ ನಾನಿಲ್ಲ. ಇವತ್ತು ಕಾಂಗ್ರೆಸ್ ಅಲ್ಲಿ ಹುಟ್ಟಿ ಕಾಂಗ್ರೆಸ್ ಅಲ್ಲಿ ಬೆಳೆದು ಕಾಂಗ್ರೆಸ್ ಅಲ್ಲಿ ಇವತ್ತು ಇರೋದು. ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಕೈಯಿಂದ ಆದಷ್ಟು ಅಲ್ಲಿ ಸೇವೆ ಮಾಡಬೇಕು, ನಮ್ಮ ಪಕ್ಷದ ಇದು. ಈಗ ನಿಮಗೆ ನೋಡಿ, ಕೋಲಾರಿಗೆ ಬಂದ ಒಳ್ಳೆ ಡಿ ಸಿ ಸಿ ಆಫೀಸ್, ಬಹುಶಃ ನಸೀರ್ ಅವರು ಹೇಳ್ತಾರೆ, ಯಾವ ಕಾಲದಲ್ಲಿ ಆಗಿದೆ ಎಂ ವಿ ಕೃಷ್ಣಪ್ಪ ಅವರು. ಎಂ ವಿ ಕೃಷ್ಣಪ್ಪ ಅವರು ನಾವು ಮರೀಲಿಕ್ಕೆ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಎಂ ವಿ ಕೃಷ್ಣಪ್ಪ ಅವರು ನಮ್ಮ ಸಿಕ್ಸ್ಟಿ ನೈನ್ ಫೀಟಲ್ಲಿ ಅವರೇ ಲೀಡ್ರು ಆಲ್ ಇಂಡಿಯಾ ಮಟ್ಟದಲ್ಲಿ. ಅವ್ರದ್ದು ಮನೆ ಇತ್ತು ಬಂಗ್ಲೋ, ಎಲ್ಲಿ ಇದರ ಜನಪತ್ ಸಿಕ್ಸ್ ವಿನ್ಸನ್ ಮ್ಯಾನ್ ಅಂತ ಒಂದು ಇದೆ ಕಾಂಗ್ರೆಸ್ ಆಫೀಸು, ಆಗ ಅವರೇ ಬಿಟ್ಟುಕೊಟ್ಟಿದ್ರು ಈ ಥರ. ಅಂತ ದೊಡ್ಡ ಮನುಷ್ಯರು ಎಂ ವಿ ಕೃಷ್ಣಪ್ಪ ಅವರು. ಅವರು ನೋಡಿ ಎಷ್ಟು ಚೆನ್ನಾಗಿ ಇವತ್ತು ಬಿಲ್ಡಿಂಗ್ ಕಟ್ಟಿದ್ದಾರೆ ಡಿ ಸಿ ಸಿ ಆಫೀಸು. ಇವತ್ತು ಡಿ ಸಿ ಸಿ ಅಧ್ಯಕ್ಷರುಗಳು, ನಿಮಗೂ ಅಭಿನಂದನೆ ಮಾಡ್ತೇನೆ, ಎಲ್ಲ ಕಾಂಗ್ರೆಸ್ ಅಭಿನಂದನೆ ಮಾಡ್ತೀನಿ. ಇವತ್ತು ನಾವೆಲ್ಲ ಜೊತೆಗೆ ಮಾಡೋಣ. ನಾವೆಲ್ಲ ಯಾರು ಲೀಡರ್ ಇಲ್ಲ ಇಲ್ಲಿ. ಅವ್ರು ಯಾವ ಕಾರಣದಲ್ಲಿ ಸತ್ತಿದ್ದಾರೆ ಅಂದ್ರೆ ನಮಗೆಲ್ಲ ಗೊತ್ತು ಇದೆ. ಅದರಲ್ಲಿ ಯಾವ್ದು ಯಾರ್ದು ಇದಿಲ್ಲ, ಅದು ಯಾವುದೋ ವೈಯಕ್ತಿಕ ವಿಚಾರವಾಗಿ ಅವರು ಮಾಡಿದ್ರು. ಅದಕ್ಕೆ ಎಷ್ಟು ಮಾಡಿದ್ರು ಅವರು? ಸಿ ಬಿ ಐಗೆ ಕೊಡ್ಬೇಕು ಅಂದ್ರೆ ಸಿ ಬಿ ಐ ಕೊಟ್ಟಾಯ್ತು. ಸಿ ಬಿ ಐಯಿಂದ ಅದನ್ನ ದೋಸರ್ ರಿಪೋರ್ಟ್ ಬಂದ ಮೇಲೆ ಸಮೇತ ಯಾರು ಮಾತಾಡ್ತಾರೆ ಅವರು. ಈ ಮೊನ್ನೆ ಮೊನ್ನೆ ಗಣಪತಿ ವಿಚಾರ, ಆ ಗಣಪತಿಗೂ ನನಗೆ ಸಂಬಂಧ ಇಲ್ಲ. ನಾನು ಈಗ ಪೇಪರ್ಲೆಲ್ಲ ಬರೀತಾರೆ ಏನಂದ್ರೆ, ಗೃಹಮಂತ್ರಿ ಆಗಿದಾಗ ಗಣಪತಿ ಸತ್ರು. ನಾನು ಗೃಹಮಂತ್ರಿ ಏಳು ತಿಂಗಳ ಬಿಟ್ಟ ಮೇಲೆ ಏಳು ತಿಂಗಳಾದ್ಮೇಲೆ ಅವ್ರು ಸೂಸೈಡ್ ಮಾಡ್ಕೊಂಡ್ರು. ಅದು ಯಾವ ಕೇಸು? ಅಬೆಟ್ಮೆಂಟ್. ಲಾಯರ್ಗಳು ಏನಾದ್ರು ಗೊತ್ತಿರ್ತಾರೆ, ಅಬೆಟ್ಮೆಂಟ್ ಅಂತ ಬಿಟ್ಟರೆ ನಿಮಗೆ ಪ್ರಾಕ್ಸಿಮಿಟಿ ಇರಬೇಕಂತ. ಪ್ರಾಕ್ಸಿಮಿಟಿ ಗೊತ್ತಲ್ಲ, ನೀವು ಲಾ ಓದಿದಲ್ಲ, ಪ್ರಾಕ್ಸಿಮಿಟಿ ಇರ್ಬೇಕಂತ ಹೇಳ್ಬಿಟ್ಟು ಗೊತ್ತಿದೆ. ಏನಿಲ್ಲ, ಅದು ಸಮೇತ ಅದು ಏನು ಮಾಡಿದ್ರು, ಒಂದ್ಸತಿ ಯಡಿಯೂರಪ್ಪನವರು ಮತ್ತೆ ನಮ್ಮ ಅನಂತಕುಮಾರ್ ಅವರು ಪಾಪ ತೀರಿ ಹೋಗಿದ್ದಾರೆ. ಅವರು ಮಾತಾಡ್ತಾ ಇದ್ರು ಪ್ರೆಸ್ ಕಾನ್ಫರೆನ್ಸ್. ಆ ಪ್ರೆಸ್ ಕಾನ್ಫರೆನ್ಸ್ ಮೊದಲು ಅವ್ರು ಏನು ಮಾತಾಡ್ತಾ ಇದ್ರು ಅಂದ್ರೆ, ಮೈಕ್ ಪ್ರೆಸ್ ಅವರೆಲ್ಲ ಮೈಕ್ ಇಟ್ಟು ಬಿಟ್ಟಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ ರೆಕಾರ್ಡ್ ಆಗ್ತಾ ಇತ್ತು. ಎಲ್ಲ ಆ ಕರ್ನಾಟಕಕ್ಕೆ ಬಂದಿದೆ. ಏನು ಮಾತಾಡ್ತಾರೆ ಅಂತ ಹೇಳ್ಬಿಟ್ರೆ, ಏನು ಕಾಂಗ್ರೆಸ್ ಅವರೆಲ್ಲ ಹೈಕಮಾಂಡ್ಗೆ ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ರೀ ನಾವು ಅದಕ್ಕಿಂತ ಜಾಸ್ತಿ ಕೊಡ್ಲಿಲ್ವಾ, ರೆಕಾರ್ಡ್ ಆಗಿದ್ದು. ಆಗ ಅನಂತಕುಮಾರ್ ಏನ್ ಹೇಳ್ತಾರೆ, ಸಗಣಿ ಇದೆ, ನಾವೊಂದು ಕಲ್ಲು ಹಾಕ್ಬಿಡೋಣ ಅಲ್ಲಿಗೆ, ಆ ಕಲ್ಲಲ್ಲಿ ಸಗಣಿ ಹೋಗ್ಬಿಟ್ಟು ಅವ್ರ ಬಟ್ಟೆ ಮೇಲೆ ಹತ್ಕೊಳ್ತದೆ, ಅದು ಇರ್ತದೆ ಸುಮಾರು ದಿವಸ ನಡೀತದೆ ಅಂತ ಹೇಳ್ಬಿಟ್ಟು ಹೇಳ್ದಂಗೆ, ಏನು ಕೇಸ್ ಇಲ್ಲದು ಏನು ಇಲ್ಲದಿದ್ರು ಸಮೇತ ಇವ್ರದ್ದು ಏನಂತ ಬಿಟ್ರೆ ನೂರು ಸುಳ್ಳು ಹೇಳ್ಬಿಟ್ಟು ಸತ್ಯ ಮಾಡುವಂತ ಕೆಲಸನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆದ್ರೆ ನಾವು ಕಾಂಗ್ರೆಸ್ ಅವರು ಅಂತ ತರ ಜನ ಭಾರಿ ಬುದ್ಧಿವಂತರು, ನಮ್ಮ ಮತದಾರರು ಇದಾರಲ್ಲ, ಇವ್ರಿಗೆ ಸರಿಯಾದ ಬುದ್ಧಿನ ಕಳೆದ ಚುನಾವಣೆಯಲ್ಲಿ ಕಲ್ಸ್ಕೊಟ್ಟಿದ್ದಾರೆ. ಅವರಿಗೆ ಇವತ್ತು ಏನ್ ಮಾಡ್ಬೇಕಂತ ಗೊತ್ತಾಗ್ತಲ್ಲ, ಅವರಿಗೆ ಏನ್ ಮಾಡ್ಬೇಕು ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಅಂತೂ ಮೋದಿಯವರು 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 ಅಂತ ಅವ್ರು ಮೋಡಿ ಮಾಡ್ತಾರೆ ಅಂದ್ಬಿಟ್ಟು ಲಾಸ್ಟ್ ಲೋಕಸಭಾ ಚುನಾವಣೆ ಅದು ಹೋಯ್ತು. ಈಗ ಕಂಗಾಲಾಗಿದ್ದಾರೆ, ಏನ್ ಮಾಡ್ಬೇಕು ಗೊತ್ತಿಲ್ಲ.